Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಡಪೆ ಮಾಡೋಣ ಅಂತ ಬಾಳೆ ಎಲೆಯನ್ನು ಕೊಯ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ನೋಡಿ, ಇಲ್ಲೊಂದು ಬಾಳೆಗೊನೆ ಬಿಟ್ಟಿದೆ. 1, 2, 3, 4, 5 ಕೊನೆ ಬಿಟ್ಟಿದೆ ಈ ಸಲ. ಮನೆ ಹತ್ರ ಗಿಡ ಹಾಕ್ಕೊಂಡ್ರೆ ನೋಡಿ ಈ ಥರ ಯೂಸ್ ಮಾಡ್ಕೋಬೋದು. ಬಟ್ ಕ್ಲೀನಿಂಗ್ ಮಾತ್ರ ಅಷ್ಟೇ ಕಷ್ಟ. ಪ್ರತಿ ಸಲನೂ ಕ್ಲೀನ್ ಮಾಡಿ ಮಾಡೇ ಸಾಕಾಗ್ಬಿಡುತ್ತೆ. ಒಂದೆರಡು ಬಾಳೆ ಎಲೆನ ಕೊಯ್ಕೊಂಡಿದ್ದಾಯಿತು. ಹಾಗೆ ಫ್ರೆಶ್ ಆಗಿ ಕರಿಬೇವನ್ನು ಕೊಯ್ಕೋತಾ ಇದ್ದೀನಿ. ಒಡಪೆಗೆ ಹಾಕೋಕೆ ಚೆನ್ನಾಗಾಗುತ್ತೆ, ಪರಿಮಳ ಆಗುತ್ತೆ ಅಂತ. ಆಲ್ರೆಡಿ ರೆಸಿಪಿನೆಲ್ಲ ಶೇರ್ ಮಾಡಿದ್ದೀನಿ ನಾನು ಹೇಗೆ ಮಾಡ್ತೀನಿ ಅಂತೆಲ್ಲ. ಬಟ್ ಇವಾಗ ನ್ಯೂ ವ್ಯೂವರ್ಸ್ ಜಾಯ್ನ್ ಆಗಿರೋದ್ರಿಂದ ಮತ್ತೆ ತೋರಿಸ್ತಾ ಇದ್ದೀನಿ. 4-5 ವರ್ಷ ಆಗೋಯ್ತು. ಆವಾಗ ರೆಗ್ಯುಲರ್ ಆಗಿ ಅಡುಗೆ ವೀಡಿಯೋಸ್ನೇ ಪೋಸ್ಟ್ ಮಾಡ್ತಾ ಇರ್ತಿದ್ದೆ. ಈಗ ಮತ್ತೊಮ್ಮೆ ತುಂಬ ಜನ ಅಡುಗೆ ವಿಡಿಯೋಸ್ ಹಾಕಿ ಹಾಕಿ ಅಂತ ಹೇಳ್ತಾ ಇರೋದ್ರಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಅರ್ಧ ಸೌತೆಕಾಯಿನ ಸಿಪ್ಪೆ ತೆಗೆದುಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ದೊಡ್ಡ ಸೌತೆಕಾಯಿ ಆಗಿರೋದ್ರಿಂದ, ಇದು ಮನೇಲೇ ಬೆಳೆದಿರೋದು, ಕಮಲತ್ತೆ ಮನೆಗೆ ಹೋಗಿದ್ನಲ್ಲ ಅವ್ರ ಮನೇಲಿ ಬೆಳೆದಿರೋದು. ಸೌತೆಕಾಯಿ ರಸ ಜಾಸ್ತಿ ಇರೋದ್ರಿಂದ ಒಂದು ಅರ್ಧ ಸೌತೆಕಾಯಿ ಸಾಕಾಗುತ್ತೆ. ಒಂದು ಇಬ್ಬರು ಮೂವರಿಗೆ ಮಾಡ್ತಾ ಇರೋದಲ್ವ, ಸೊ ಅದಕ್ಕೆ ಒಂದು 2-3 ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಕರಿಬೇವು, ಹಸಿಮೆಣಸು ಎಲ್ಲ ಹೆಚ್ಚಿಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಕ್ಯಾರೆಟ್ ತುರಿ, ಕಾಯಿ ತುರಿ ಈ ಥರದ್ದೆಲ್ಲ ಬೇಕಾದರೆ ಹಾಕ್ಕೋಬೋದು. ನಾನು ಇಷ್ಟೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಕಲಿಸ್ಕೋಬೇಕು. ಎಕ್ಸ್ಟ್ರಾ ಏನು ನೀರು ಹಾಕೋದು ಬೇಕಾಗೋದಿಲ್ಲ. ಸೌತೆಕಾಯಿ ತುರಿನಲ್ಲೇ ಸಾಕಷ್ಟು ನೀರಿನ ಅಂಶ ಇರುತ್ತಲ್ಲ, ಸೊ ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಉಂಡೆನೂ ಅಷ್ಟೇ ಸ್ವಲ್ಪ ಸ್ಮೂತಾಗೇ ಇರಬೇಕು. ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು ಅಂತೇನಿಲ್ಲ. ಸ್ಮೂತಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ತಿನ್ನೋಕ್ಕೂ ಕೂಡ ಚೆನ್ನಾಗಿ ಬರುತ್ತೆ. ಸೌತೆಕಾಯಿ ರಸ ಸ್ವಲ್ಪ ಕಡಿಮೆ ಇದ್ದರೆ ಆಮೇಲೆ ಸ್ವಲ್ಪ ಒರಟಾಗುತ್ತೆ, ತಿನ್ನೋಕಷ್ಟು ಚೆನ್ನಾಗಾಗಲ್ಲ. ಇದು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಬಾಳೆ ಎಲೆನ ವಾಶ್ ಮಾಡಿಕೊಂಡು ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸ್ಕೋಬೇಕು. ಇಲ್ಲ ಅಂದರೆ ಬಾಳೆ ಎಲೆ ಒಡೆದೋಗ್ಬಿಡುತ್ತಲ್ಲ ಅದ್ರ ಮೇಲೆ ತಟ್ಟುವಾಗ. ಸೊ ಸ್ವಲ್ಪ ಬಾಡಿಸ್ಕೊಂಡ್ರೆ ಏನಾಗಲ್ಲ.
ಇವಾಗ ಒಂದೆರಡು ವಡಪೆನ ಹಚ್ಚಿಟ್ಕೋತಾ ಇದ್ದೀನಿ. ಬಾಳೆ ಎಲೆನ ಒರೆಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದೆರಡು ಉಂಡೆನ ಹಾಕ್ಕೊಂಡು ತಟ್ಕೊಳ್ಳೋದು. ಆಮೇಲೆ ನೋಡಿ ಈ ಥರ ಹೋಲ್ ಮಾಡ್ಕೋಬೇಕು. ವಡಪೆ ಅಂದರೆ ಈ ಥರ ಮಾಡ್ತೀವಿ. ಬಂಡಿ ಕೂಡ ಕಾದಿದ್ದಾಗಿದೆ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ತಿರುವು ಹಾಕ್ಕೋಬೇಕು. ಅದು ಒಂದು ಸ್ವಲ್ಪ ಹೊತ್ತಿಗೆ ಬಿಡುತ್ತೆ. ಬಾಳೆ ಎಲೆನ ಕ್ಲೀನಾಗಿ ತೆಗಿಬೋದು ನೋಡಿ. ಹಾಗೆ ಸ್ವಲ್ಪ ಇವಾಗ ಎಣ್ಣೆ ಕೂಡ ಹಾಕಬೇಕು. ಮೇಲ್ಗಡೆಯಿಂದ ಎಣ್ಣೆ ತುಪ್ಪ ಏನಾದರೂ ಹಾಕೋಬೋದು. ತುಪ್ಪ ಸ್ವಲ್ಪ ಕಮ್ರ ಆಗುತ್ತೆ ಹಾಕಿದ್ರೆ. ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೋದು. ಚೆನ್ನಾಗಿ ಎರಡೂ ಕಡೆಯೂ ಬೇಯಿಸ್ಕೋಬೇಕು. ನಂತರ ಬೆಣ್ಣೆ ಅಥವಾ ಬೆಲ್ಲ ತುಪ್ಪ ಇದ್ರ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಕೂಡ ಬೇಕಾದರೂ ಮಾಡ್ಕೋಬೋದು. ಇದರಲ್ಲೇ ಎಲ್ಲದೂ ಇರೋದ್ರಿಂದ ಚಟ್ನಿ ಅವಶ್ಯಕತೆ ಇರೋಲ್ಲ, ಬಟ್ ಬೇಕಾದರೆ ಮಾಡ್ಕೋಬೋದು. ಇವಾಗ ನೋಡಿ ಎರಡೂ ಕಡೆಯೂ ತುಂಬ ಚೆನ್ನಾಗಿ ಬಂದಿದೆ. ರುಚಿ ರುಚಿಯಾದ ವಡಪೆ ರೆಡಿಯಾಗಿದೆ. ಬೆಲ್ಲ ತುಪ್ಪ ಹಾಕ್ಕೊಂಡು ತಿಂದ್ವಿ ನಾವು ವಡಪೆನ. ಇದು ಬನವಾಸಿ ಸೀಮೆ ಕಡೆ ಜಾಸ್ತಿ ಬೆಳಗಿನ ತಿಂಡಿಗೆ ಇದನ್ನೇ ಮಾಡ್ತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಇದನ್ನು ಮಾಡ್ಕೋಬೋದು, ಚೆನ್ನಾಗಾಗತ್ತೆ. ನೀವು ಕೂಡ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಸೌತೆಕಾಯಿ, ಮುಗೆಕಾಯಿ ಯಾವುದಾದ್ರೂ ಬರುತ್ತೆ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಹಾಗೆ ಒಂದಷ್ಟು ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡಿದ್ದಾಯಿತು. ದೀಪಕ್ ಅವರು CCTV ಇನ್ಸ್ಟಾಲೇಷನಿಗೆ ಹೋಗಿದ್ದಾರೆ. ಜನವರಿ 1 ಮಂತು ವೆಡ್ಡಿಂಗ್ಸ್ ಎಲ್ಲ ಆಫ್ ಆಗಿರುತ್ತಲ್ಲ, ಸೊ ಅವರಿಗೆ CCTV installation ಅದು ಇದು ಅಂತ ಮಾಡ್ತಾ ಇರ್ತಾರೆ, ಆಲ್ಬಮ್ ವರ್ಕು ಅಂತ. ನಾನು ಯುಕ್ತ ಬಿಸಿಲು ಕಾಯಿಸ್ತಾ ಇದ್ದೀವಿ ಕೆಲಸ ಎಲ್ಲ ಮುಗಿಸ್ಕೊಂಡು. ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ, ಜ್ವರ ಕೂಡ ಬಂದಿತ್ತು. ಸೊ ಔಷಧಿ ಹಾಕಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ ಮಾಡಿದ್ವಿ. ನಂತರ ಅದು ಇದು ಆಟ ಆಡ್ತಾ ಇದ್ಲು. ಆಮೇಲೆ ಜ್ವರ ಕೂಡ ಜಾಸ್ತಿ ಆಯಿತು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದೆ. ಸುಮಾರು 15 ದಿನದಿಂದನೇ ಥಂಡಿ ಜ್ವರ ಬಂದಿತ್ತು. ಬಟ್ ಜ್ವರದ ಔಷಧಿ ಹಾಕಿ ಕಡಿಮೆ ಆಗಿತ್ತು. ಆ್ಯಂಟಿಬಯೋಟಿಕ್ಕಿನ ಹಾಕಿರಲಿಲ್ಲ. ಮತ್ತು ಇವಾಗ ಚಳಿ ಬೇರೆ ಜೋರು ಬೀಳ್ತಾ ಇದೆಯಲ್ಲ, ಮತ್ತೆ ಸ್ಟಾರ್ಟ್ ಆಯಿತು ಅಂತ ಮತ್ತು ಸುಮ್ಮನೆ ರಿಸ್ಕ್ ಬೇಡ ಅಂತ ಕರ್ಕೊಂಡೋದೆ. ಇದು ಸಂಪ್ರಿಯಾ ಚೈಲ್ಡ್ ಕೇರ್ ಅಂತ ಯಲ್ಲಾಪುರ ರಸ್ತೆಯಲ್ಲಿದೆ. ಅಂಬೇಡ್ಕರ್ ಭವನ ಇದೆಯಲ್ಲ, ಅದರ ಹತ್ರನೇ ಆಗುತ್ತೆ. ಇಲ್ಲಿ ಡಾಕ್ಟರ್ ಸಂದೀಪ್ ಹೆಗಡೆ ಮತ್ತು ಡಾಕ್ಟರ್ ಪ್ರಿಯಾಂಕಾ ಹೆಗಡೆ ಅಂತ ರೀಸೆಂಟಾಗಿ ಕ್ಲಿನಿಕ್ ಓಪನ್ ಮಾಡಿದ್ದಾರೆ. ಅವರು ಆ್ಯಕ್ಚುಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾಯಿದ್ರು. ಮಧ್ಯಾಹ್ನ ಮೇಲೆ 3 ಗಂಟೆಯಿಂದ ಅವರು ಓನ್ ಕ್ಲಿನಿಕಲ್ಲಿ ಅವೈಲೇಬಲ್ ಇರ್ತಾರೆ. ಇಬ್ಬರು ಕೂಡ ಮಕ್ಕಳ ತಜ್ಞರು. ಅವ್ರ ಜೊತೆ ಮಾತಾಡಿಕೊಂಡು ಯುಕ್ತಾಳಿಗೆ ಔಷಧಿ ಎಲ್ಲ ತೊಗೊಂಡು ಹಾಗೆ ಹೊರಟ್ವಿ.
ಔಷಧಿ ತಗೋ ಮಗ.
ಹಾಗೆ ಸಂಜೆ ಒಂದು margegojju ಮಾಡ್ತಾಯಿದ್ದೀನಿ. ಊಟಕ್ಕೆ ಮಧ್ಯಾಹ್ನಕ್ಕೆ ಏನು ಮಾಡಿರಲಿಲ್ಲ, ಚಿತ್ರಾನ್ನ ಅಷ್ಟೇ ಮಾಡಿದ್ವಿ. ಸೊ ಹಸಿಮೆಣಸು ಆಮೇಲೆ ಬೆಳ್ಳುಳ್ಳಿನೆಲ್ಲ ಜಜ್ಜಿಕೊಂಡು ಒಂದು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಎಳ್ಳು, ಆಮೇಲೆ ಗಾಂಧಾರಿ ಮೆಣಸು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣದಾಗಿ ರುಬ್ಕೊಂಡ್ರು ಬರುತ್ತೆ, ಇಲ್ಲಾಂದರೆ ಸುಮ್ಮನೆ ಜಜ್ಕೊಂಡ್ರು ಬರುತ್ತೆ.
ಎಲ್ಲವನ್ನು ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಆಮೇಲೆ ಹುರಿಯುವಾಗಲೇ ಸ್ವಲ್ಪ ಉಪ್ಪನ್ನು ಕೂಡ ಉದುರಿಸ್ಕೊಂಡ್ರೆ ಹಸಿಮೆಣಸೆಲ್ಲ ಬೇಗನೆ ಫ್ರೈ ಆಗುತ್ತೆ. ಸ್ವಲ್ಪ ಆರಿದ ಮೇಲೆ ಮೊಸರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಬೇಕಾದರೆ ಮತ್ತೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿಯಾದ margegojju ರೆಡಿ. ಇದು ಬಾಯಿ ರುಚಿಗೂ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಹಿತವಾಗಿರುತ್ತೆ, ಚಳಿಗಾಲಕ್ಕಂತೂ ಸಖತ್ತಾಗಿರುತ್ತೆ. ಹಾಗೆ ಮೊಸರೊಂದು ಇದ್ಬಿಟ್ರೆ ಫಟಾಫಟ್ ಅಂತ ಮಾಡ್ಕೋಬೋದು ದಿಢೀರಾಗಿ. ಬಿಸಿ ಬಿಸಿ ಅನ್ನಕ್ಕೆ margegojju ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಮರ್ಗೆ ಗೊಜ್ಜನ್ನು ಮಾಡ್ಕೊಂಡು ಊಟ ಮಾಡಿದ್ದು ಕೂಡ ಆಯಿತು. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಮತ್ತು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಲಾಗಲ್ಲಿ ಸಿಗೋಣ. Thank you for watching. Bye bye.